ಕಾಂಗ್ರೆಸ್ ಹಾಗೂ ಭಾರತೀಯ ಜನತಾ ಪಕ್ಷದಿಂದ ಯಾವುದೇ ಜನಪರ ಅಭಿವೃದ್ಧಿ ಕಾರ್ಯ ಆಗಿಲ್ಲ ಅಂತ ನಾನು ಈ ಸಲ ಜನರ ಸಲುವಾಗಿ ಧಾರವಾಡ ಲೋಕಸಭಾ ಚುನಾವಣೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕೆ ಇಳಿಯುವುದಾಗಿ ಮಾಜಿ ಸಂಸದ ಹಾಗೂ ಹಿರಿಯ ಕಾಂಗ್ರೆಸ್ ನಾಯಕ ಮಂಜುನಾಥ್ ಸಿ ಕುನ್ನೂರ್ ಹೇಳಿದರು.
ಈ ಸಂದರ್ಭದಲ್ಲಿ ಸಾಂದರ್ಭಿಕ ಅನುಗುಣವಾಗಿ ನಾನು ಮೂಲತಃ ಕಾಂಗ್ರೆಸ್ನವರು. 1989ರಿಂದ 90ರವರೆಗೆ ಕಾಂಗ್ರೆಸ್ ಪಕ್ಷದ ಸದಸ್ಯನಾಗಿದ್ದೆ ಮತ್ತು ಶಾಸಕನಾಗಿದ್ದೆ. 2004ನೇ ಇಸ್ವಿಯಿಂದ 9ನೇ ಇಸ್ವಿವರೆಗೆ ಭಾರತೀಯ ಜನತಾ ಪಕ್ಷವನ್ನು ಸೇರಿ ಅಲ್ಲಿ ನಾನು ಲೋಕಸಭೆಯ ಸದಸ್ಯನಾಗಿ ಕೆಲಸ ಮಾಡಿದ್ದೆ. ಈ ಪಕ್ಷಾಂತರ ಮಾಡ್ತಕ್ಕಂಥ ಉದ್ದೇಶ ಇಷ್ಟೇ, ಸ್ವಾಭಿಮಾನಕ್ಕೆ ಧಕ್ಕೆ ಬಂದಂಥ ಒಂದು ಸಂದರ್ಭದಾಗ ಮತ್ತು ಆಯಾ ಸಂದರ್ಭದಲ್ಲಿ ಆ ಚುನಾವಣೆಯ ಸಿದ್ಧಾಂತಗಳು, ಪಕ್ಷದ ಸಿದ್ಧಾಂತಗಳ ಒಂದು ವಿಚಾರದ ಹಿನ್ನೆಲೆಯಲ್ಲಿ ನಾನು ಪಕ್ಷವನ್ನು ಬದಲಾವಣೆ ಮಾಡಬೇಕಾಯಿತು ಅಂತಕ್ಕಂಥದ್ದನ್ನು ಕೂಡ ಈಗ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇವತ್ತು ನಾನು ಈ ಒಂದು ವ್ಯವಸ್ಥೆಯನ್ನು ನೋಡಿದಾಗ ನಿಜಕ್ಕೂ ಕೂಡ ನಾನು ಸಕ್ರಿಯ ರಾಜಕಾರಣದಿಂದ ನಿವೃತ್ತಿ ಆಗಬೇಕು ಅಂತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡಿದ್ದೆ. ಆದರೆ ಸಂಪೂರ್ಣವಾಗಿ ನಾನು ವಿದ್ಯಾರ್ಥಿ ದಶೆಯಿಂದಲೇ ಒಂದು ರಾಜಕೀಯ ಜೀವನದಲ್ಲಿ ಬೆಳೆದು ಬಂದಿರತಕ್ಕಂಥ ಹಿನ್ನೆಲೆಯಲ್ಲಿ ಅನೇಕ ಜನ ಹಿತೈಷಿಗಳು, ಅನೇಕ ಜನ ಮುಖಂಡರು, ಇವತ್ತ ಮಠಾಧಿಪತಿಗಳು ನನಗೆ, ಇಲ್ಲ, ನೀವು ಈ ಸಾರಿ ನೀವು ಕೊನೆ ಚುನಾವಣೆ ಆದರೂ ಪರವಾಗಿಲ್ಲ, ನೀವು ಯಾಕೆ ಸುಮ್ಮನೆ ಇದ್ದೀರಿ, ಟಿಕೆಟ್ ನಿರಾಕರಿಸಿದ್ರು ಕೂಡ ನೀವು ಯಾವುದೇ ಒಂದು ಹೇಳಿಕೆ ಕೊಡ್ತಾ ಇಲ್ಲ, ನೀವು ಮುಂದೆ ಬರ್ತಾ ಇಲ್ಲ ಅಂತಕ್ಕಂಥ ಒಂದು ಒತ್ತಾಯ ನನ್ನ ಮೇಲೆ ಬಂತು. ಹೀಗಾಗಿ ಆ ಒತ್ತಾಯದ ಹಿನ್ನೆಲೆಯಲ್ಲಿ ಇವತ್ತು ನನ್ನ ಅನಿಸಿಕೆಯನ್ನು ತಮ್ಮ ಮುಖಾಂತರ ಸಮಾಜಕ್ಕೆ ತಿಳಿಸ್ಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಾನು ಕರೆದಿದ್ದೇನೆ. ನಿಜಕ್ಕೂ ಕೂಡ ಇವತ್ತು ದೇಶದ ಈ ಪ್ರಜಾಪ್ರಭುತ್ವ, ನಮ್ಮ ದೇಶದ ಒಂದು ಪರಿಸ್ಥಿತಿಯನ್ನು ಅವಲೋಕಿಸಿದಾಗ ನಾನು ಉಭಯ ಪಕ್ಷಗಳನ್ನು ಕೂಡ ನೋಡಿದ್ದೆ, ಅಲ್ಲಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಕೂಡ ನೋಡಿದೆ. ಇವತ್ತು ಚುನಾವಣೆಗಳು ಪಾರದರ್ಶಕವಾಗಿ ನಡೀತಾ ಇಲ್ಲ. ದೇಶದಲ್ಲಿ ಉತ್ತಮವಾದಂಥ ಒಂದು ಆಡಳಿತವನ್ನು ನಾವು ಪಡೀಲಿಕ್ಕೆ ಆಗ್ತಾ ಇಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಇವತ್ತು ನಾವು ನಿಜಕ್ಕೂ ಕೂಡ ಈ ಒಂದು ರಾಜಕೀಯ ಜೀವನದಲ್ಲಿ ಇವತ್ತು ಪ್ರಜೆಗಳು ನಾವೇನು ಮಾಡಬೇಕಾಗಿದೆ, ಪ್ರಜಾಪ್ರತಿನಿಧಿಗಳು ಏನು ಮಾಡಬೇಕಾಗಿದೆ ಅಂತಕ್ಕಂಥ ಒಂದು ವಿಚಾರದ ಹಿನ್ನೆಲೆಯಲ್ಲಿ ಇವತ್ತು ಇದೊಂದು ಸಾರೆ ನಾನು ಚುನಾವಣೆಗೆ ಪಕ್ಷೇತರವಾಗಿ ಸ್ಪರ್ಧಿಸಬೇಕು ಅಂತ ಅನೇಕರ ಒಂದು ಒತ್ತಡ ಇರುವುದರಿಂದ ಆ ಒಂದು ತೀರ್ಮಾನವನ್ನು ತೆಗೆದುಕೋಬೇಕು ಅಂತಕ್ಕಂಥ ಒಂದು ನಿರ್ಧಾರಕ್ಕೆ ನಾನು ಬಂದಿದ್ದೇನೆ. ಹೀಗಾಗಿ ಇವತ್ತು
ಇಷ್ಟು ದಿವಸ ಸುಮ್ಮನೆ ಇದ್ದು.
ಅನೇಕ ಜನ ಹಿತೈಷಿಗಳು.
ಈ ಹಿತೈಷಿಗಳಲ್ಲಿ ಪ್ರಹ್ಲಾದ್ ಜೋಶಿನೂ ಇದ್ದಾರಾ? ಈ ಹಿತೈಷಿಗಳಲ್ಲಿ ಪ್ರಹ್ಲಾದ್ ಜೋಶಿನೂ ಇದ್ದಾರೆ.
ಪ್ರಹ್ಲಾದ್ ಜೋಶಿಯವರ ಅಲ್ಲ, ಈಗ
ಯಾಕಂದ್ರೆ ಅದೇ ಆರೋಪ ಬರ್ತಾ ಇದೆ. ಯಾವಾಗ ಅಲ್ಲಿ ದಿಂಗಾಲೇಶ್ವರ ಸ್ವಾಮಿಗಳು ಪತ್ರಿಕಾಗೋಷ್ಠಿ ಮಾಡಿದ ಕೂಡಲೇ ಇಲ್ಲಿ ಮತ್ತೆ ಲಿಂಗಾಯತರು ಎತ್ತಿಕೊಟ್ಟಂತ ಕೆಲಸನ ಪ್ರಹ್ಲಾದ್ ಜೋಶಿ ಮಾಡ್ತಾ ಇದ್ದಾರೆ, ಅದಕ್ಕೆ ಪೂರಕವಾಗಿಯೇ ನೀವು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀರ ಅಂತ ಆರೋಪ ಇದೆ.
ಪ್ರಹ್ಲಾದ್ ಜೋಶಿಯವರು ನನಗಿಂತ ಜೂನಿಯರ್ ಅವರು, ಅವ್ರು ಇರ್ಬೋದು 4 ಸರಿ 5 ಸರಿ MP ಆಗಿರ್ಬೋದು, ಮಂತ್ರಿಗಳಾಗಿರ್ಬೋದು, ನಿಮ್ಮ ದೃಷ್ಟಿಯೊಳಗೆ ದೊಡ್ಡವ್ರು ಇರ್ಬೋದು. ಆ ಪ್ರಹ್ಲಾದ್ ಜೋಶಿಯವರು ಹುಬ್ಬಳ್ಳಿ ಧಾರವಾಡಕ್ಕೆ ಒಂದು ಕುಡಿಯಾಕ ನೀರು ಕೊಡೋಕ್ಕಾಗಿಲ್ಲ ಅವ್ರಿಗೆ. ಅವ್ರ ಮಾತು ನಾನು ಯಾಕೆ ಕೇಳಕ್ ಹೋಗ್ಬೇಕು? ಅದಕ್ಕೆ ಪೂರಕವಾಗಿ ಅಂತಕ್ಕಂಥದ್ದು ಅದು ಅವ್ರದ್ದು ಒಂದು ಅಥವಾ ನಿಮ್ಮ ಒಂದು ಸೃಷ್ಟಿ ವಿನಃ ನಾನು ಯಾರದೇ ಮಾತನ್ನು ಕೇಳಿ ಈ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇಲ್ಲ.
ಅಲ್ಲ, ಈಗ ನೀವು ಮಠಾಧೀಶರು ನಂಬಿ ಏನಾದರೂ ಪತ್ರಿಕಾ ಈ ಥರ ಸ್ಪರ್ಧೆಗೆ ಇಳಿಯೋದಾಗಿದ್ರೆ ನೀವೇ ಮೂರ್ಖರಾಗ್ತೀರಿ. ಮುಂಜಾನೆ ಒಂದು ಹೇಳಿಕೆ ಕೊಡ್ತಾರೆ, ರಾತ್ರಿ ಒಂದು ಹೇಳಿಕೆ ಕೊಡ್ತಾರೆ, ಅವ್ರ ನಂಬ್ಕೊಂಡೆ ನೀವು ಇದು ಮಾಡ್ತೀರಿ.
ನೋನೇ, ನಾನು ಹೇಳ್ತೇನೆ ಕೇಳಿ, ಮಠಾಧೀಶರು ಹೇಳ್ತಾರಂತೇಳಿ ನಾನು ಮಾಡಕ್ ಬಂದಿಲ್ಲ.
ಅಲ್ಲಿ ನೀವು ಹೇಳಿದ್ದು ಕೇಳಕತ್ತೀನಿ, ಮಠಾಧೀಶರು ಒತ್ತಾಯ ಮಾಡಿದ್ರು, ಸಮಾಜ ಒತ್ತಾಯ ಮಾಡಿತು ಅಂತ ಹೇಳಿದ್ರಲ್ಲ, ಹಂಗ ನೀವು ಮನಸ್ಸಿದ್ದ ಇಳಿತಾ ಇಲ್ಲ.
ಅಲ್ಲಲ್ಲ, ಒತ್ತಾಯ ಅಲ್ಲ, ನಾನು ಹೇಳೋದಂದ್ರೆ ಅವರು ಅಲ್ಲಲ್ಲ ನೋಡಿ, ಮನಸ್ಲಿಲ್ಲ ಅಂದ್ರು ಒಬ್ಬ ಮಠಾಧೀಶರಲ್ಲ, ಇವತ್ತು ಸಾಮಾಜಿಕ ಕಾರ್ಯಕರ್ತರು ಕೇಳಾಕತ್ತಿದ್ದಾರೆ, ಸ್ನೇಹಿತರು ಕೇಳಾಕತ್ತಿದ್ದಾರೆ, ಪ್ರಜೆಗಳು ಕೇಳಾಕತ್ತಿದ್ದಾರೆ, ಎಲ್ಲರದ್ದು ಒತ್ತಾಯ ಇದೆ. ಸಮಾಜದ ಮುಖಂಡರು ಕೇಳಾಕತ್ತಿದ್ದಾರೆ.
ಅಲ್ಲ, ನೀವು
ಒಬ್ಬ ವೀರಶೈವ ಮುಖಂಡರಾಗಿದ್ದೀರಿ. ಇವತ್ತು ಧಾರವಾಡ ಮತ್ತು ಹಾವೇರಿಯಲ್ಲಿ ಒಂದು ಲಿಂಗಾಯತರಿಗೂ ಕೂಡ ಒಂದು ಸೀಟನ್ನು ನೀವು ಕೊಡಕ್ಕಾಗಿಲ್ಲ, ನೀವು ಯಾಕೆ ನಿಲ್ಬಾರ್ದು? ಇಲ್ಲಿ ಬಹುಸಂಖ್ಯಾತರು ಇವತ್ತು ಇಲ್ಲಿ ಇರೋದ್ರಿಂದ ನೀವು ಸ್ಪರ್ಧೆ ಮಾಡಿ ಅಂತೇಳಿ ನಮ್ಮ ಲಿಂಗಾಯತರ ಮುಖಂಡರು ಕೂಡ ನನಗೆ ಸಾಕಷ್ಟು ಒತ್ತಾಯ ಮಾಡ್ತಾ ಇದ್ದಾರೆ. ಹೀಗಾಗಿ ಆ ಒಂದು ನಿರ್ಣಯಕ್ಕೆ ನಾನು ಬಂದಿದ್ದೇನೆ.
ಇಲ್ಲಿವರೆಗೂ ರಾಜಕೀಯವಾಗಿ ಎಲ್ಲೋ ಒಂದ್ ಕಡೆ ತೆರೆಮರೆಗೆ ಹೋದವ್ರು ಇದ್ದಕ್ಕಿದ್ದಂಗೆ ಈಗ ಬಂದ್ಬಿಟ್ರಲ್ಲ ಅಂತ.
ನಾನು ರಾಜಕೀಯದಲ್ಲಿ ತೆರೆಮರೆ ಇಲ್ಲ ಅಂತ ದಯವಿಟ್ಟು ತಮ್ಮ ತಪ್ಪು ತಿಳುವಳಿಕೆ. ನನ್ನಷ್ಟು ಸಾಮಾಜಿಕ ಜಾಲತಾಣ ನಾವು ನೋಡಿರೇ ಇಲ್ಲ. ನೀವು ನೋಡಿ ನನ್ನಷ್ಟು ನೋಡೋ.
ಅಲ್ರಿ, ಎಲ್ಲಿದ್ದೀರಿ ನೀವು? ಎಲ್ಲಿದ್ದೀರಿ ಹೇಳ್ರಿ ಹೇಳ್ರಿ. ಒಂದು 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 ಯಾವ್ದು ಪೇಪರ್ನಾಗ ಒಂದು ದೊಡ್ಡ ಫೋಟೋ ಬಂದು ತೋರಿಸ್ರಿ. ಇಷ್ಟು ವರ್ಷದಿಂದ ಇವತ್ತು ಒಮ್ಮೆ ಇವತ್ತು ಮತ್ತೆ ಓಪನ್ ಆಗಿ ಬಂದಿರಿ, ಎಲ್ಲಿದ್ದೀರಿ?